ಎಲ್ಲರಿಗೂ ನಮಸ್ಕಾರಗಳು. ಕಲಿಕಾ ವೃಕ್ಷ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ನೋಡ್ತಿರುವ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಮಕ್ಕಳೇ, ಈ ವಿಡಿಯೋದಲ್ಲಿ ನಲಿಕಲಿಯ 8ನೇ ಹಂತದಲ್ಲಿ ಬರುವ ಧ, ಥ, ಢ, ಭ ಅಕ್ಷರಗಳನ್ನು ಬಳಸಿಕೊಂಡು ಪದ ರಚನೆ ಮಾಡೋಣ. ನಂತರ ಅದೇ ಪದದ ಕೊನೆಯ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳನ್ನು ರಚಿಸೋಣ. ಆತ್ಮೀಯರೇ, ಈ ಕಲಿಕಾ ವೃಕ್ಷ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಮಕ್ಕಳ ಕಲಿಕಾಭಿವೃದ್ಧಿಗೆ ಪ್ರೋತ್ಸಾಹಿಸಿರಿ ಎಂದು ಕೇಳಿಕೊಳ್ಳುತ್ತಿದ್ದೇನೆ. ಮೊದಲನೆಯ ಅಕ್ಷರ ಧ. ಧ ನ ಧನ ಧನ. ನ ಭ ನಭ ನಭ. ಭ ವ ಭವ ಭವ. ವ ಯ ವಯ ವಯ. ಯ ಮ ಯಮ ಯಮ. ಮ ರ ಮರ ಮರ. ರ ಸ ರಸ ರಸ. ಸ ಖ ಸಖ ಸಖ. ಖ ಡ ಖಡ ಖಡ. ಎರಡನೆಯ ಅಕ್ಷರ ಥ. ಥ ಖ ಥಕ ಥಕ. ಖ ಶ ಕಶ ಕಶ. ಶ ಹ ಶಹ ಶಹ. ಹ ತ ಹತ ಹತ. ಥ ಗ ತಗ ತಗ. ಗ ಮ ಗಮ ಗಮ. ಮ ದ ಮದ ಮದ. ದ ಗ ದಗ ದಗ. ಗ ಣ ಗಣ ಗಣ.
ಮೂರನೆಯ ಅಕ್ಷರ ಢ. ಢ ಗ ಢಗ ಢಗ. ಗ ತ ಗತ ಗತ. ತ ಡ ತಡ ತಡ. ಡ ಭ ಡಭ ಡಬ. ಬ ಲ ಬಲ ಬಲ. ಲ ವ ಲವ ಲವ. ವ ನ ವನ. ನ ರ ನರ ನರ. ರ ಥ ರಥ ರಥ.
ನಾಲ್ಕನೆಯ ಅಕ್ಷರ ಭ. ಭ ರ ಭರ ಭರ. ರ the ರದ ರದ. The ಮ ದಮ ದಮ. ಮ ಲ ಮಲ ಮಲ. ಲ ತ ಲತ ಲತ. ತ ಮ ತಮ ತಮ. ಮ ತ ಮತ ಮತ.
ಥ ನ ಥನ ಥನ. ನ ಳ ನಳ ನಳ.